ಅಹರ್ನಿಶಿ ಪ್ರಕಾಶನದ ಎರಡು ಕೃತಿಗಳ ಬಿಡುಗಡೆ ಕಾರ್ಯಕ್ರಮವು ಪತ್ರಿಕಾ ಭವನದಲ್ಲಿ ನಡೆಯಿತು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ ಬಿಳಿಮಲೆ ಹಾಗೂ ಡಾಕ್ಟರ್ ಮೇಟಿ ಮಲ್ಲಿಕಾರ್ಜುನ್ ಅವರು ಬರೆದ ನಾವು ನಮ್ಮ ನುಡಿ ಹಾಗೂ ಡಾಕ್ಟರ್ ಕೆವೈ ನಾರಾಯಣ ಸ್ವಾಮಿ ಅವರು ಬರೆದ ನಾಟಕ ನೀವು ಕಾಣಿರೆ ಮತ್ತು ಮಲ್ಲಿಗೆ ಕೃತಿಯನ್ನ ಬಿಡುಗಡೆ ಮಾಡಿ ಕನ್ನಡವು ಇಂದು ಎದುರಿಸ್ತಾ ಇರುವ ಹಲವು ಸಂಕಷ್ಟಗಳನ್ನ ಪ್ರಸ್ತಾಪಿಸಿದ್ರು.
ಹೆಣ್ಣನ್ನು
ಪುಸ್ತಕಗಳ ಕುರಿತು ಬಿಎಲ್ ರಾಜು ಹಾಗೂ ಡಾಕ್ಟರ್ ಪಿ ಭಾರತೀದೇವಿ ಮಾತನಾಡಿದರು.
ಅಥವಾ ಕಾಡ ರೂಗಿಲ್ಲದ ಚೆಲುವಂಗೆ, ಭವ ಭಯವಿಲ್ಲದ ಚೆಲುವಂಗೆ ನಾನು ಒಲಿದುಕೊಂಡ ಗಂಡ ಎಂಥವನು ಅಂತ ಹೇಳಿ ಅವಳು ಆಕೆ ಹೇಳ್ತಾಳೆ. ಅದಕ್ಕೆ ಅವಳು ಮತ್ತೆ ಮುಂದುವರೆದು ಹೇಳ್ತಾಳೆ. ಅವನು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಅವರಿಬ್ಬರ ನಡುವೆ ಪ್ರಶ್ನೋತ್ತರಗಳ ತರ ನಡೀತಾ ಇರ್ತದೆ. ಇಲ್ಲಿ ಬಸವಣ್ಣನೇ ಒಂದು ಹೊಸ ತಿಳುವಳಿಕೆಯನ್ನಾಗಿ ಮಂಡಿಸ್ತಾರೆ. ಸೊ ಅವ್ರು ಹೇಳ್ತಾರೆ, ಚಂದನವ ಕಡಿದು ಕೊರೆದು ತೆಗೆದಡೆ ನೊಂದೆ ನಿಂದು ಕಂಪ ಬಿಟ್ಟು. ಇದೆಲ್ಲ ಆದ್ಮೇಲೆ ಆಕೆಗೆ ಒಂದು ಕೊನೆಗೆ ಕಲ್ಯಾಣ ಉಳಿಯಲ್ಲ ಅಂತ ಗೊತ್ತಾಗ್ತದೆ. ಕಲ್ಯಾಣದ ಮೇಲೆ ಆಕ್ರಮಣ ನಡೀತದೆ. ಮತ್ತು ಅಲ್ಲಿಂದ ಅವಳು ಇನ್ನೊಂದು ನಾಟಕ ಮಲ್ಲಿಗೆ ಅಂತ ಹೇಳಿ ಬಹಳ ಹೊತ್ತು ಜಾಸ್ತಿ ಆಯ್ತು ಅಂತ ಅನಿಸ್ತದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮುಗಿಸ್ತೀನಿ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ ನಾಟಕ ಮಲ್ಲಿಗೆ ಅಂತ ಹೇಳಿ.
ನಮಸ್ಕಾರ.
ಥಿಯೇಟರ್ ತಂದು ಬೆಳೆಯದೆ ಅವ್ರಿಗೆ ಬರೋದು ತಮಿಳ್ ಮಾತ್ರ. ಅವಾಗ ನಾನು ಮಣಿಮೇಖಲೆ ಮೇಡಮ್ ಹತ್ರ ತಮಿಳ್ ಥಿಯೇಟರ್ ತಂದು ಬೆಳೆಯದೆ ಅವ್ರಿಗೆ ಬರೋದು ತಮಿಳ್ ಮಾತ್ರ. ಅವಾಗ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕಿಯಾಗಿ ವಿದ್ಯಾರ್ಥಿಗಳನ್ನ ಬೆಳೆಸ್ತಾ ಇರುವಂತಹ ನಮ್ಮ ಹೊಸ ಮದುಮಗಳು ಪವಿತ್ರ ಅವರು ಬಂದು ದಯವಿಟ್ಟು ನೀವು ಕಾಣಿರೆ ಮತ್ತು ಮಲ್ಲಿಗೆ ಕೃತಿಯನ್ನು ಸ್ವೀಕರಿಸಬೇಕು ಅಂತ ಹೇಳಿ. ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕಿಯಾಗಿ ವಿದ್ಯಾರ್ಥಿಗಳನ್ನ ಬೆಳೆಸ್ತಾ ಇರುವಂತಹ.
ಈಗ ನೋಡಿ, ಈಗ ಒಂದೊಂದು ಸಾಹಿತ್ಯ ಮಾತ್ರ ಅಲ್ಲ, ಸಾಮಾಜಿಕ ಐಕನ್ಗಳಂತ ನಾವು ಹೇಳ್ತೀವಲ್ಲ, ಅದನ್ನು ಒಂದೊಂದು ಜಾತಿಯ ಸಮಾಜ ಹಿಡ್ಕೊಂಡ್ಬಿಟ್ಟಿವೆ ಈಗ. ಹಿಂಗಾಗಿ ನಮಗೆ ಅವುಗಳನ್ನು ಒಡೆದು ಜಂಗಮಗೊಳಿಸಲಿಕ್ಕೆ ಆಗ್ತಾ ಇಲ್ಲ. ಈಗ kuvempu ಬಗ್ಗೆ kuvempu ನ ಬಹಳ ದೊಡ್ಡ ಒಂದು ವರ್ಗ ಹಿಡ್ಕೊಂಡ್ಬಿಟ್ಟಿದೆ. ನೀವು ಏನಾದರೂ ಸ್ವಲ್ಪ, ನನಗೆ ಆಶ್ಚರ್ಯ ಆಗೋದು, ನಾರಾಯಣ ಸ್ವಾಮಿ ಅವರ ಮುನ್ನುಡಿಯಲ್ಲಿ ಭಾಳ ಚೆನ್ನಾಗಿ ಬರೆದಿದ್ದಾರೆ ಅವರು. ಅಕ್ಕನ ಬಗ್ಗೆ ಈ ಥರ ಬರೆದಾಗ ನಾನು ಯಾರ್ಯಾರನ್ನೆಲ್ಲ ಭೇಟಿ ಮಾಡಿದೆ ಅಂತ ಒಂದು ಅಂದರೆ ತುಂಬ ಚಾಲೆಂಜಿಂಗ್ ಇದೆ ಈ ಥರ ಬರೆಯೋದು. ಈ ಥರ ಬರೆಯೋದು ದೊಡ್ಡ ಸಮಸ್ಯೆ ಈ ಕಾಲದಲ್ಲಿ. ವಚನಗಳ ಬಗೆಗಿನ ಸಾಂಸ್ಥೀಕರಣವನ್ನು ಒಡೆದು 21ನೇ ಶತಮಾನಕ್ಕೆ ಬೇಕಾದಾಗ ಅದನ್ನು ಚಲನಶೀಲಗೊಳಿಸುವುದು, ಅಂಬೇಡ್ಕರ್ ಅವರನ್ನು ಸಾಂಸ್ಥೀಕರಣಗೊಂಡು ವಿಗ್ರಹ ರೂಪದಲ್ಲಿ ಆರಾಧನೆ ಮಾಡುವಂಥ ಹಂತದಲ್ಲಿ ಅದನ್ನು ನಿರಾಕರಿಸಿ ಅಂಬೇಡ್ಕರ್ ವಾದವನ್ನು ಸಮಕಾಲೀನಗೊಳಿಸಿ ಜಂಗಮಗೊಳಿಸುವುದು, ಭಾಷೆಯ ಬಗೆಗಿನ ರಾಜಪ್ರಭುತ್ವ, ಸಾಮಾಜಿಕ ಪ್ರಭುತ್ವ, ಸಾಂಸ್ಥಿಕ ಪ್ರಭುತ್ವಗಳು ಒಂದೇ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾಗ ಅವುಗಳನ್ನು ನಿರಾಕರಿಸಿ ಭಾಷಿಕ ಬಹುತ್ವವನ್ನು, ಬಹುತ್ವದ ಬಹುತ್ವವನ್ನು, ಮಲ್ಟಿಪ್ಲಿಸಿಟಿ ಆಫ್ the multiplicity, ಇದನ್ನು ಆಗು ಮಾಡುವ ಒಂದು ಕೆಲಸ ಇದೆಯಲ್ಲ, ಇದು ಬಹುಶಃ ಇವತ್ತಿನ ಲೇಖಕರು ಮಾಡಬೇಕಾದ ಅತ್ಯುತ್ತಮವಾದ ಕೆಲಸ ಮತ್ತು ಅಗತ್ಯದ ಕೆಲಸ ಕೂಡ.
4-5 ವರ್ಷಗಳ ಹಿಂದಿನಿಂದಲೇ ಅವ್ರಿಗೊಂದು ನಾನು ನಾಟಕ ಕೊಡ್ತೀನಿ ಅಂತ ಹೇಳಿ ಕೊಡದೆ ತಡ ಮಾಡಿ ಎಲ್ಲ ಆಗಿತ್ತು. ಕೊನೆಗೆ ಮೇಟಿಯವರ ಒತ್ತಾಸೆಯಿಂದಾಗಿ ಈ ವರ್ಷ ಅವರು ಮೇಟಿಯವರ ಪುಸ್ತಕ ಮತ್ತು ನನ್ನ ಪುಸ್ತಕವನ್ನು ಎರಡನ್ನೂ ಕೂಡ ಅವರು ಪ್ರಕಾಶನ ಮಾಡಿದ್ದಾರೆ. ಈಗಾಗಲೇ ಅದು ಬಹುಶಃ ಈ ಬಿಡುಗಡೆ ಕಾರ್ಯಕ್ರಮ ಹೀಗೆ ಇವತ್ತು ಎಲ್ಲ ಗೆಳೆಯರು ಮತ್ತು ಹಿರಿಯರಾದಂಥ ಬಿಳಿಮಲೆ ಅವರೆಲ್ಲ ಜೊತೆ ಸೇರಿ ಮುಖಾಮುಖಿ ಆಗೋದಕ್ಕೆ ಸಂತೋಷ ತಂದರು. ನಾನು ಈಗಾಗಲೇ ನಾನು ಬರೆದ 15 ನಾಟಕಗಳಲ್ಲಿ ಹೀಗೆ ಪ್ರಕಟವಾದರೂ ಬಿಡುಗಡೆ ಭಾಗ್ಯ, ಕಾರ್ಯಕ್ರಮದ ಭಾಗ್ಯ ಕಂಡಿದ್ದು ಇದು ಮೂರನೇ ಪುಸ್ತಕ. ನನಗೆ ತಿಳಿದಂತೆ ಮೊದಲನೇದು ಪಂಪ ಭಾರತವನ್ನು ಪ್ರಸನ್ನ ಮತ್ತು ಕಿರಮ್ ಅವರು ಬಿಡುಗಡೆ ಮಾಡಿ ಮಾತಾಡಿದರು. ಆಮೇಲೆ ಅನಭಿಜ್ಞ ಶಾಕುಂತಲವನ್ನು ಕೂಡ ಒಂದು ಬೆಂಗಳೂರಿನಲ್ಲಿ ಬಿಡುಗಡೆ ಮಾಡಿದ ನೆನಪು. ಅದಾದಮೇಲೆ ಮತ್ತಾವ ನಾಟಕಗಳು ಕೂಡ ಬಿಡುಗಡೆ ಮಾಡಿದ್ದೇ ಇಲ್ಲ. ಸೊ ಈ ನಾಟಕಗಳಿಗೆ ಆ ಭಾಗ್ಯ ಸಿಕ್ತು. ಹಾಗಾಗಿ ಅದಕ್ಕಾಗಿ ನಾನು ಅಕ್ಷತಾ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಈ ನೆಪದಲ್ಲಿ ನಿಮ್ಮನ್ನೆಲ್ಲನ ಭೇಟಿ.
ನುಡಿಯನ್ನ ಜನಸಮುದಾಯಗಳ ಜೊತೆಗೆ ಬೆಸೆದು ಸಮಗ್ರವಾಗಿ ನೋಡುವ, ಹೀಗೆ ನೋಡ್ತಾನೆ ನಾವಿವತ್ತು ಎದುರಿಸ್ತಾ ಇರುವ ಬಿಕ್ಕಟ್ಟುಗಳಿಗೆ ಏನಾದರೂ ದಾರಿ ಸಿಗಬಹುದಾ ಅಂತ ಹುಡುಕುವ ಪ್ರಯತ್ನವನ್ನ ಅವರ ಎಲ್ಲ ಬರಹಗಳು ಕೂಡ ಮಾಡ್ತಾ ಇದ್ದಾವೆ. ಅವರ ಒಂದು ಮಂಡನಾ ಕ್ರಮ, ಅಲ್ಲಿ ಅವರು ಬಳಸುವ ವಾಗ್ವಾದಗಳು, ಅದೆಲ್ಲದರ ಗಹನತೆ ಬಹುಶಃ ನಾನು ಮಾತನಾಡಬೇಕಾದ್ರೆ ಸರಳೀಕರಣಗೊಳಿಸುವಂತಹ ಒಂದು ಅಪಾಯ ಇದೆ. ಆ ಅಪಾಯವನ್ನ ನಾನು ಮನಸ್ಸಲ್ಲಿ ಇಟ್ಕೊಂಡೇನೆ ಅವರ ಈ ನಾವು ನಮ್ಮ ನುಡಿ ಈ ಕೃತಿಯಲ್ಲಿ ಅವರು ಮಂಡಿಸುವ ಕೆಲವು ಒಂದೆರಡು ಮೂರು ಪ್ರಮುಖ ಪ್ರಮೇಯಗಳನ್ನಷ್ಟೇ ನಾನು ನಿಮ್ಮ ಮುಂದೆ ಇಡೋದಕ್ಕೆ ಬಯಸ್ತೇನೆ. ಬಹುಶಃ ಸಾಧ್ಯ ಆದ್ರೆ ಸಂವಾದದ ಸಮಯದಲ್ಲಿ ಎಲ್ಲ ಗಣ್ಯರಿದ್ದಾರೆ ವೇದಿಕೆಯಲ್ಲಿ, ಈ ಚರ್ಚೆಯನ್ನು ನಾವು ಮುಂದುವರಿಸಬಹುದು ಅಂತ ಕಾಣುತ್ತೆ.
ನಾವು ಮತ್ತೆ ಮತ್ತೆ ಅನೇಕ ಸಂದರ್ಭಗಳಲ್ಲಿ ಶಿಕ್ಷಣ ಮತ್ತು ನುಡಿ, ಶಿಕ್ಷಣ ಮಾಧ್ಯಮವಾಗಿ ನುಡಿ ಅನ್ನೋ ವಿಚಾರವನ್ನ ಚರ್ಚೆ ಮಾಡ್ತಾನೆ ಇದ್ದೀವಿ. ಸರ್ ಪ್ರಾಧಿಕಾರದ ಅಧ್ಯಕ್ಷರಾದ ನಂತರದಲ್ಲಿ ತೆಗೆದುಕೊಂಡ ಕೆಲವು ಉಪಕ್ರಮಗಳ ಹಿನ್ನೆಲೆಯಲ್ಲೂ ಕೂಡ ಇದು ಮುನ್ನೆಲೆಯಲ್ಲಿ ಬಂತು ಈ ಚರ್ಚೆ. ಶಿಕ್ಷಣ ಮತ್ತು ಭಾಷೆಗಿರುವ ಸಂಬಂಧ ಏನು ಮತ್ತು ಈ ಭಾಷೆ ಕೇವಲ ಮಾಧ್ಯಮವಾಗಿ ಮಾತ್ರ ನಾವು ನೋಡ್ತಾ ಇದ್ದೇವಾ, ಶಿಕ್ಷಣಕ್ಕೆ ಒಂದು ಮಾಧ್ಯಮವಾಗಿ ಭಾಷೆಯನ್ನ ನೋಡ್ತಾ ಇದ್ದೇವಾ, ಅದರ ಆಚೆಗೆ ಭಾಷೆಯ ಸ್ಥಾನ ಏನು, ಅದನ್ನು ನಾವು ಹೇಗೆ ನೋಡ್ತಾ ಇದ್ದೇವೆ ಅನ್ನೋದನ್ನ ಈ ಎರಡೂ ನೆಲೆಯಲ್ಲೂ ಕೂಡ ನಾವು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. ಇವರ ನಾವು ನಮ್ಮ ನುಡಿ ಕೃತಿಯ ಮೊದಲ ಕಟ್ಟಿನ ಬರಹಗಳೇನಿದಾವೆ ಅದು ಶಿಕ್ಷಣ ಮತ್ತು ಭಾಷೆಯ ಅವುಗಳ ನಂಟಿನ ಕುರಿತು ಬಹಳ ಗಂಭೀರವಾದಂತಹ ಒಂದು ಪ್ರಶ್ನೆಗಳನ್ನು ಎತ್ತುತ್ತವೆ. ಬಹಳ ಮುಖ್ಯವಾಗಿ ಅವರಲ್ಲಿ ಹೇಳೋದು ಏನು ಅಂತಂದ್ರೆ, ಶಿಕ್ಷಣ ಅನ್ನೋದೊಂದು ಸ್ವಾಯತ್ತ ವಲಯ ಅಲ್ಲ ಅಂತ. ನಾವು ಯಾವುದನ್ನ ಸ್ವಾಯತ್ತ ವಲಯ ಅಂತ ಭಾವಿಸ್ಕೊಂಡು ಬಂದಿದ್ದೀವಿ, ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಫಿಲಾಸಫಿ ಇರ್ಬೋದು, ಇದನ್ನೆಲ್ಲ ನಾವು ಆಟೋನಾಮಸ್ ಫೀಲ್ಡ್ಸ್ ಅಂತ ಕರಿತೀವಿ ಸೋಷಿಯಲ್ ಸೈನ್ಸ್ ಅಲ್ಲಿ. ಅಂದ್ರೆ ನೇರವಾಗಿ ಮಾರುಕಟ್ಟೆ ಅಥವಾ ಅಧಿಕಾರದಿಂದ ಪ್ರಭಾವ ಆಗದೇ ಇರುವಂತ ಸಂಗತಿಗಳು ಅಂತ. ಆದ್ರೆ ಅದು ಸುಳ್ಳು ಅನ್ನೋದು ಸಾಬೀತಾಗ್ತಾನೆ ಬಂದಿದೆ. ಹಾಗಾಗಿ ಶಿಕ್ಷಣ ಅನ್ನೋದು ಕೂಡ ಒಂದು ಆಟೋನಾಮಸ್ ಫೀಲ್ಡ್ ಅಲ್ಲ. ರಾಜಕೀಯ, ಧಾರ್ಮಿಕ, ಬಂಡವಾಳಶಾಹಿ ಹಿತಾಸಕ್ತಿಗಳು ಕಾಲದಿಂದ ಕಾಲಕ್ಕೆ ಶಿಕ್ಷಣವನ್ನ ತಮಗೆ ಬೇಕಾದ ಹಾಗೆ ಮ್ಯಾನಿಪುಲೇಟ್ ಮಾಡ್ಕೊಂಡು ಬಂದಿರುವ ವಿದ್ಯಮಾನ.